ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸುರಕ್ಷಾ ಅಡುಗೆ ಮನೆಗೆ ಸ್ವಾಗತ. ನಾನು ವೀಣಾ. ಫ್ರೆಂಡ್ಸ್, ನಾವು ರೇಷನ್ ಅಕ್ಕಿನ ಉಪಯೋಗಿಸಿ ಗರಿ ಗರಿಯಾಗಿ ಸಂಡಿಗೆನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಯಾವ ರೀತಿ ಮಾಡೋದು ಅಂತ. ನೀವು ರೇಷನ್ ಅಕ್ಕಿನ ಉಪಯೋಗಿಸಿ, ಯಾಕಂತಂದರೆ ಅದರಲ್ಲಿಯೇ ತುಂಬ ಚೆನ್ನಾಗಿ ಬರ್ತವೆ ಸಂಡಿಗೆ. ನೋಡಿ, ನಾನು 3 ದಿನ ನೆನೆಸಿಟ್ಕೊಂಡಿದ್ದೀನಿ ಅಕ್ಕಿ, ರೇಷನ್ ಅಕ್ಕಿನ 3 ದಿನ ಚೆನ್ನಾಗಿ ತೊಳೆದ್ಬಿಟ್ಟು, ಪ್ರತಿದಿನ ತೊಳೆದ್ಬಿಟ್ಟು ನೆನೆ ಹಾಕಿದ್ದೆ ನಾನು. ಇವಾಗ ನಾನು ಒಂದು ಬಟ್ಲದಷ್ಟು ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಒಂದು ಬಟ್ಲದಷ್ಟು ಮಾತ್ರ ಅಕ್ಕಿನ ಹಾಕ್ಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು. ನೋಡಿ, ಇಷ್ಟು ಸಣ್ಣ ಆಗಿದ್ರೆ ಸಾಕಾಗುತ್ತೆ ನಮಗೆ. ನಾವು ಯಾವ ಅಳತೆಯಲ್ಲಿ ತೊಗೊಂಡಿರ್ತೀವೋ ಹಿಟ್ಟನ್ನು ಅದೇ ಅಳತೆಯಲ್ಲಿ ನಾವು ನೀರನ್ನು ತೊಗೊಳ್ಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಈ ಬಟ್ಲದಲ್ಲಿ ನಾನು ಹಿಟ್ಟು ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು. ಇವಾಗ ನಾನು 6 ಬಟ್ಲದಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ಅದೇ ಬಟ್ಲದಲ್ಲಿನೇ ನಾನು ಅಳತೆನ ಹಾಕ್ತಾಯಿದ್ದೀನಿ, ಅಳತೆ ಮಾಡಿಬಿಟ್ಟು. ನೋಡಿ, ಇವಾಗೆಲ್ಲ ಬೇಸಿಗೆ ಬಂತಲ್ವ, ನಾವು ವರ್ಷಕ್ಕಾಗಷ್ಟು ನಾವು ಸಂಡಿಗೆನ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀವಿ ವರ್ಷಕ್ಕಾಗಷ್ಟು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಾಯಿತು ಅಂತ ನಮಗೆ ಕಮೆಂಟ್ ಮಾಡಿ ಹೇಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಾನು ಹಾಕೋಂಥ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ. ನೋಡಿ, ನಾನು 6 ಬಟ್ಲದಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ನೋಡಿ, ಇವಾಗ ನೀರು ಕಾಯೋದಕ್ಕೆ ಇಟ್ಬಿಡೋಣ ಇದನ್ನು. ನೋಡಿ, ಈ ಥರ ನೀರು ಕುದಿ ಬಂದಮೇಲೆ ನಾವು ಇದು ಜೀರಿಗೆ ಮತ್ತು ಸಣ್ಣ ಕಾಳು, ಉಪ್ಪು ಮತ್ತು ಅಡುಗೆ ಸೋಡಾ ಇಷ್ಟನ್ನು ನಾವು ಹಾಕ್ಕೊಳ್ಳೋಣ ಇವಾಗ. ನೋಡಿ, ನೀರು ಕುದೀತಾ ಇದೆ ಅಲ್ವಾ, ಜೀರಿಗೆ, ಸಣ್ಣ ಕಾಳು, ಉಪ್ಪು ಮತ್ತು ಅಡುಗೆ ಸೋಡಾನ ಹಾಕ್ಕೊಳ್ಳೋಣ ಸ್ವಲ್ಪ. ಮಾಡೋದಂತೂ ತುಂಬಾ ಸುಲಭ ಫ್ರೆಂಡ್ಸ್. ನೋಡಿ, ಇವಾಗ ಅಷ್ಟು ಹಾಕಿದ್ದೀನಿ ನಾನು. ನೀರು ಸ್ವಲ್ಪ ಕುದಿ ಬಂದಿದೆ ಅಲ್ವಾ. ಇವಾಗ ನಾವು ಏನು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ವ ಹಿಟ್ಟು, ಆ ಅಕ್ಕಿ ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ತಿರುಕೊಳ್ಳೋಣ. ನೋಡಿ, ಇವಾಗ ಅಕ್ಕಿ ಹಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ಕೈ ಬಿಡದೇ ಚೆನ್ನಾಗಿ ತಿರ್ಕೊಳ್ಬೇಕು ಇದನ್ನು.
ಗ್ಯಾಸನ್ನು ಮೀಡಿಯಮ್ ಸೈಜಲ್ಲಿ ಇಟ್ಕೊಳ್ಳಿ ಫಸ್ಟಿಗೆ, ಯಾಕಂದರೆ ಸೀದೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ತಳ ಬಿಡದೇ ಚೆನ್ನಾಗಿ ಒಂದೆರಡು ನಿಮಿಷನೂ ಅದೇ ಥರನೇ ಸೌಟು ಆಡಿಸ್ತಾ ಇರಿ ನೀವು. ಅದು ಗಟ್ಟಿ ಆಗ್ತಾ ಬರುತ್ತೆ, ನಮಗೆ ಗೊತ್ತಾಗುತ್ತೆ ಸಂಡಿಗೆಗೆ ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ ನಮಗೆ. ಅಲ್ಲಿವರೆಗೂ ಕೈ ಆಡಿಸ್ತಾನೆ ಇರಿ. ರೇಷನ್ ಅಕ್ಕಿ ಉಪಯೋಗಿಸೋದ್ರಿಂದ ಸಂಡಿಗೆ ಕುರುಮ್ ಕುರುಮ್ ಅಂತ ತುಂಬಾ ಚೆನ್ನಾಗಿರ್ತವೆ ಫ್ರೆಂಡ್ಸ್. ಅದಕ್ಕೆ ಹೇಳೋದು ನೀವು ರೇಷನ್ ಅಕ್ಕಿನೇ ಉಪಯೋಗಿಸಿ ಅಂತ. ನೋಡಿ ಎಷ್ಟು ಸ್ವಲ್ಪ ಗಟ್ಟಿ ಆಗ್ತಲ್ವ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ಇದು. ಸ್ವಲ್ಪ ಮುಚ್ಚಿಬಿಟ್ಟು ನಾವು ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ ನಾವು. ನೋಡಿ ಗುಳ್ಳೆ ಗುಳ್ಳೆ ಥರ ಕುದೀತಾ ಇದೆ ಅಲ್ವಾ, ಈ ಥರ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬೆಂದ್ಕೊಳ್ಳುತ್ತೋ ಅಷ್ಟು ಚೆನ್ನಾಗಿ ಸಂಡಿಗೆ ಬರ್ತವೆ. ನೋಡಿ ಇವಾಗ ರೆಡಿಯಾಗಿದೆ. ಇವಾಗ ನಾವು ಸಂಡಿಗೆ ಹಾಕ್ಕೊಳ್ಳೋದಕ್ಕೆ ರೆಡಿಯಾಗಿದೆ. ಇವಾಗ ಲುಂಗಿ ಅಥವಾ ಸೀರೆ ಆದರೂ ಹಾಕ್ಕೊಳ್ಬೋದು, ಲುಂಗಿ ಆದರೂ ಇದ್ದರೂ ಹಾಕ್ಕೊಳ್ಬೋದು, ಅಥವಾ ಏನಾದರೂ ತಾಡ್ಪಲ್ ಇದ್ದರೆ ಅದನ್ನು ಕೂಡ ನೀವು ಹಾಕ್ಕೊಳ್ಬೋದು. ನಿಮ್ಮ ಮನೇಲಿ ಯಾವುದಿದೆಯೋ ಅದನ್ನೇ ಸ್ವಲ್ಪ ನೀರಲ್ಲಿ ನಾನು ತೋಸಿ ಅದ್ದಿದ್ದೀನಿ. ಇದನ್ನು ಸ್ವಲ್ಪ ಹಿಂಡಿ ಆರಾಕಿದ್ದೀನಿ, ಯಾಕಂತಂದರೆ ಹಂಗೆ ಹಾಕಿದರೆ ಕಿತ್ತೋಕ್ಕೆ ಸಂಡಿಗೆ ಬರಲ್ಲ ಫ್ರೆಂಡ್ಸ್, ಅದಕ್ಕೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಬಟ್ಟೆ, ಯಾವುದೇ ಬಟ್ಟೆ ಆಗಿರಲಿ, ನೀರಲ್ಲಿ ಸ್ವಲ್ಪ ಅದ್ದಿ ತೋಯಿಸಿದ ಮೇಲೇ ಹಾಕ್ಕೊಳ್ಳಿ ನೀವು. ನೋಡಿ ನಾನು ಬಿಸಿಲಲ್ಲಿನೇ ಹಾಕ್ತಾಯಿದ್ದೀನಿ, ಎಷ್ಟು ಬಿಸಿಲಿದೆ ಅಲ್ವಾ. ನೋಡಿ ಇವಾಗ ಒಂದು ಚೌಟ್ ತೊಗೊಂಡು ಈ ಥರ ಗಟ್ಟಿಯಾಗಿದೆ ಅಲ್ವಾ, ಎಷ್ಟು ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ತೆಗೆಯೋದು ಕೂಡ ಅಷ್ಟೇ ಸುಲಭವೇ ಬರುತ್ತೆ. ನೀವು ಎಷ್ಟು ಅಗಲ ಬೇಕಾದರೂ ನೀವು ಸಂಡಿಗೆನ ಹಾಕ್ಕೊಳ್ಬೋದು. ನೋಡಿ ನನಗೆ ಇಷ್ಟೇ ಸಾಕಾಗುತ್ತೆ, ಇಷ್ಟು ಅಗಲ ಸಾಕಾಗುತ್ತೆ, ಅದಕ್ಕೆ ನಾನು ಇಷ್ಟನ್ನೇ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಅಗಲ ಬೇಕಾದರೂ ಹಾಕ್ಕೊಂಡ್ರು ನಡೆಯುತ್ತೆ.
ನಮ್ಮ ಹಳ್ಳಿ ಕಡೆ ಎಲ್ಲ ನಾವು ಬಟ್ಟೆ ಮೇಲೇ ಹಾಕೋದು ಫ್ರೆಂಡ್ಸ್. ನಿಮ್ಮ ಕಡೆ ಎಲ್ಲ ಪೇಪರ್ ಮೇಲೆ ಎಲ್ಲ ಕೂಡ ಹಾಕ್ಕೊಳ್ತಾರೆ, ಹಂಗೂ ಕೂಡ ನೀವು ಹಾಕ್ಕೊಳ್ಬಹುದು. ಇದನ್ನು ಸ್ವಲ್ಪ ಒಣಗೋದಕ್ಕೆ ಬಿಟ್ಬಿಡೋಣ. ನಾನು ಬೇಗ ಕಿತ್ತಿ ಹುರಿದಿದ್ದೀನಿ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಅಗಲ ಆಗಿಲ್ಲ, ಸಣ್ಣದಾಗಿಯೇ ಕಾಣ್ತಾ ಇದೆ. ಇನ್ನೊಂದು ಸ್ವಲ್ಪ ಅಗಲ ಹಾಕಿದರೆ ತುಂಬಾ ಚೆನ್ನಾಗಿ ಆಗ್ತವೆ ಹಪ್ಪಳ. ನೋಡಿ, ಈ ಥರ ಖಾಲಿ ಆಗೋವರೆಗೂ ನೋಡಿ ಇಷ್ಟಿತ್ತಲ್ವ, ಅಷ್ಟು ಹಾಕಿದ್ದೀನಿ. 200ರಿಂದ 300 ಸಂಡಿಗೆ ಆಗಿದೆ ಇದು. ಇವಾಗ ನಾವು ಇದನ್ನು ಸಂಡಿಗೆನ ಹುರ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಕಿತ್ತಿದ್ದೀನಿ, ಈ ಥರ ಆಗಿದೆ ಸಂಡಿಗೆ. ನೋಡಿ, ಇವಾಗ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ ಸಂಡಿಗೆನ. ನೋಡಿ, ಬೇಗನೆ ನಾನು ಸ್ವಲ್ಪ ಸಂಡಿಗೆನ ಕಿತ್ತಿದ್ರಿಂದ ಸ್ವಲ್ಪ ಮುದುರ್ತಾ ಇದ್ದಾವೆ. ನೀವು ಬಿಸಿಲಲ್ಲಿ ಇನ್ನೊಂದು ಸ್ವಲ್ಪ ಒಣಗಿಸ್ಕೋದ್ರೆ ಇನ್ನೂ ಚೆನ್ನಾಗಿ ಬರ್ತವೆ ಸಂಡಿಗೆ. ತಿನ್ನೋದಕ್ಕೂ ಕುರುಮ್ ಕುರುಮ್ ಅಂತ ಇರ್ತವೆ, ತುಂಬಾ ಚೆನ್ನಾಗಿರುತ್ತೆ ಅನ್ನ ಸಾಂಬಾರು ಜೊತೆಗಂತೂ. Thank you, bye bye.